ರಾಜ್ಯ ಸಚಿವರ ಕಾರ್ಯವೈಖರಿ ಬಗ್ಗೆ kharge ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಚಿವರಿಗೆ ನೀಡಿದ್ದ ಟಾಸ್ಕ್ ಮಾಹಿತಿಯನ್ನ ಕೇಳಿದ್ದಾರೆ ಎಐಸಿಸಿ ಅಧ್ಯಕ್ಷ. 6 ತಿಂಗಳ ಹಿಂದೆಗೆ ಇಲಾಖೆಯ ಸಾಧನಾ ವರದಿಯನ್ನ ಕೇಳಿದ್ರು kharge. ಪ್ರತಿ ಇಲಾಖೆ ಕಾರ್ಯ ಚಟುವಟಿಕೆ ಬಗ್ಗೆ ರಿಪೋರ್ಟ್ ನೀಡೋದಕ್ಕೆ ಸೂಚಿಸಲಾಗಿತ್ತು. ಕೆಲ ಸಚಿವರಿಂದ ಈವರೆಗೂ ವರದಿಯನ್ನ ಸಲ್ಲಿಸದ ಹಿನ್ನೆಲೆಯಲ್ಲಿ kharge ಗರಂ ಆಗಿದ್ದಾರೆ. ಸಚಿವರಿಗೆ 2 ಟಾಸ್ಕ್ ಅನ್ನು ನೀಡಿದ ಎಐಸಿಸಿ ಅಧ್ಯಕ್ಷ Mallikarjun Kharge, ಇಲಾಖೆಯ ಪ್ರಗತಿಯ ಸಾಧನೆ, ತಾಲೂಕು ಮಟ್ಟದಲ್ಲಿ ಕಾಂಗ್ರೆಸ್ ಕಚೇರಿಯ ಆರಂಭದ ಟಾಸ್ಕು, 100 ಬ್ಲಾಕ್ ಕಾಂಗ್ರೆಸ್ ಕಚೇರಿಯನ್ನ ಆರಂಭಿಸದಿದ್ದಕ್ಕೆ Mallikarjun Kharge ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. 2 ಟಾಸ್ಕ್ ಅನ್ನು ನೀಡಲಾಗಿತ್ತು. ಆ ಎರಡೂ ಟಾಸ್ಕ್ ಅನ್ನು ಕೂಡ ಕಂಪ್ಲೀಟ್ ಮಾಡಿಲ್ಲ ಅಂತ ರಾಜ್ಯ ನಾಯಕರಿಗೆ ಕ್ಲಾಸ್ ಅನ್ನು ತೆಗೆದುಕೊಳ್ಳಲಾಗಿದೆ. ಸಿಎಂ ಡಿಸಿಎಂ ಭೇಟಿಯ ವೇಳೆ ಸಚಿವರ ಟಾಸ್ಕ್ಗಳ ಬಗ್ಗೆ ಎಐಸಿಸಿ ಅಧ್ಯಕ್ಷರು ಪ್ರಶ್ನೆ ಮಾಡಿದ್ದಾರೆ. ನಾನು ಟಾಸ್ಕ್ ಕೊಟ್ಟಿದ್ನಲ್ಲ 6 ಮಂತ್ ಬ್ಯಾಕ್, ಆ ಟಾಸ್ಕನ್ನು ಯಾರೆಲ್ಲ ಕಂಪ್ಲೀಟ್ ಮಾಡಿದ್ದಾರೆ, ಎಲ್ಲಿವರೆಗೂ ಬಂತು ಅದ್ರ ಕಥೆ ಅಂತ ಕೇಳಿದ್ದಾರೆ. ಅದಕ್ಕೆ ಉತ್ತರವನ್ನು ಕೊಡೋದ್ರಲ್ಲಿ ಸ್ವಲ್ಪ ತಡಬಡಾಯಿಸಿದ್ದಾರೆ. ಕಾರಣ ಯಾಕೆ ಅಂತಂದರೆ ಯಾರೂ ಕೂಡ ಕೊಟ್ಟಂಥ ಟಾಸ್ಕನ್ನು ಕಂಪ್ಲೀಟ್ ಮಾಡಿಲ್ಲ, ಏನು ಕೆಲಸ ಕಾರ್ಯಗಳನ್ನು ಹೇಳಿದ್ರು ಅದನ್ನು ಮಾಡಿಲ್ಲ, ಅದಕ್ಕೆ ಗರಂ ಆಗಿದ್ದಾರೆ, ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಟಾಸ್ಕ್ ಕೊಟ್ಟರೆ ಅದನ್ನು ಕಂಪ್ಲೀಟ್ ಮಾಡೋದಕ್ಕಾಗಲ್ವಾ ಅಂತ ಪ್ರಶ್ನಿಸಿದ್ದಾರೆ. ಜೊತೆಗೆ ಶೀಘ್ರವಾಗಿ ಸಾಧನೆಯ ಪಟ್ಟಿಯ ವರದಿಯನ್ನು ನೀಡಬೇಕು ಅಂತ Mallikarjun Kharge ಅವರು ಖಡಕ್ಕಾದಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಏನು ಟಾಸ್ಕ್ ಕೊಟ್ಟಿದ್ವು ಅದನ್ನು ಕಂಪ್ಲೀಟ್ ಮಾಡಬೇಕು, ಶೀಘ್ರವಾಗಿ ಅದರ ವರದಿಯನ್ನು ನೀಡಬೇಕು ಅಂತ ನಾಯಕರುಗಳಿಗೆ ಹೇಳಿದ್ದಾರೆ. ಇಷ್ಟು ನೋಡಿ, ಎಐಸಿಸಿ ಅಧ್ಯಕ್ಷ Mallikarjun Kharge ಅವರು ಒಂದು ಟಾಸ್ಕನ್ನು ಕೊಟ್ಟಿದ್ರು. ಪ್ರಮುಖವಾಗಿ 2 ಟಾಸ್ಕನ್ನು ಕೊಟ್ಟಿದ್ರು ಕಾಂಗ್ರೆಸ್ನ ನಾಯಕರುಗಳಿಗೆ. ಆದರೆ 6 ತಿಂಗಳಾಗ್ತಾ ಬಂದ್ರೂ ಕೂಡ ಕಾಂಗ್ರೆಸ್ನ ನಾಯಕರುಗಳು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಆ ಕೊಟ್ಟಿರೋ ಟಾಸ್ಕನ್ನು ಮಾಡಿದ್ದಾರೋ ಮಾಡಿಲ್ವೋ, ಅರ್ಧಕ್ಕೆ ನಿಂತಿದೆಯೋ, ಶುರುನೇ ಮಾಡಿಲ್ವೋ, ಮುಗಿಸಿದ್ದಾರೋ ಯಾವುದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ. ಇದು kharge ಅವರ ಸಿಟ್ಟಿಗೆ ಕಾರಣವಾಗಿದೆ. ದೆಹಲಿ ಭೇಟಿಗೆ ಹೋದಂಥ ಸಿಎಂ ಮತ್ತು ಡಿಸಿಎಂ ಇಬ್ಬರು ಬಳಿನೂ ಕೂಡ ಪ್ರಶ್ನೆ ಮಾಡಿದ್ದಾರೆ. 6 ತಿಂಗಳ ಹಿಂದೆ ನಾನು ಟಾಸ್ಕ್ ಕೊಟ್ಟಿದ್ನಲ್ಲ ಕೆಲವು ಸಚಿವರುಗಳಿಗೆ, ಅದೇನಾಯಿತು ಅಂತ ಕೇಳಿದ್ದಾರೆ. ಅದಕ್ಕೆ ಉತ್ತರವನ್ನು ಕೊಡೋದಕ್ಕೆ ಹಿಂದೆ ಮುಂದೆ ನೋಡಿದ್ದಾರೆ. ಈ ಸಂದರ್ಭದಲ್ಲಿ Mallikarjun Kharge ಅವರು ಗರಂ ಆಗಿದ್ದಾರೆ. ಕೊಟ್ಟಿರುವಂಥ ಟಾಸ್ಕನ್ನು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ದಾರೆ.